Hello guys, welcome back to 777 Kannada Tarot Reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ರೀಡಿಂಗಲ್ಲಿ ನಾನು ನಿಮ್ಮ ಪರ್ಸನ್ 3rd party ಸಿಚುವೇಶನಲ್ಲಿ ಯಾವ ಥರ ಇದ್ದಾರೆ, ಎಷ್ಟು ಹ್ಯಾಪಿಯಾಗಿದ್ದಾರೆ, ಅವರ ಲೈಫ್ ಯಾವ ಥರ ಹೋಗ್ತಿದೆ ಅಂತ ಹೇಳಿ ನಾನು ರೀಡಿಂಗ್ ಮಾಡ್ತಿದ್ದೀನಿ. ಈ ರೀಡಿಂಗ್ ಒಂದು ರಿಕ್ವೆಸ್ಟೆಡ್ ವಿಡಿಯೋ. ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಅಕ್ಕ ಥರ್ಡ್ ಪಾರ್ಟಿಯ ಸಿಚುವೇಶನ್ ಬಗ್ಗೆ ಒಂದು ರೀಡಿಂಗ್ ಮಾಡಿ ಅಂತ ಕೇಳಿದರು. ಸೊ ಅವರ ಸಲುವಾಗಿ ನಾನು ಈ ರೀಡಿಂಗ್ನ ಮಾಡ್ತಾ ಇದ್ದೀನಿ. ನಾನು ಈಗಾಗಲೇ ಹೇಳಿರೋ ಥರ ನಿಮಗೆ ಯಾವುದೇ ಟಾಪಿಕ್ ಬಗ್ಗೆ ವಿಡಿಯೋ ಬೇಕಾದರೆ ದಯವಿಟ್ಟು ನನಗೆ ಅದನ್ನು ಕಾಮೆಂಟಲ್ಲಿ ನೀವು ಮೆನ್ಷನ್ ಮಾಡಿದರೆ ನಾನು ಅದಕ್ಕೆ ಸ್ಟಡಿ ಮಾಡಿಬಿಟ್ಟು ಅದಾದಮೇಲೆ ವಿಡಿಯೋಸ್ನ ಪೋಸ್ಟ್ ಮಾಡ್ತೀನಿ. ಇದು ಒಂದು ರಿಕ್ವೆಸ್ಟೆಡ್ ವಿಡಿಯೋ. ನಾನಿಲ್ಲಿ ನಿಮ್ಮ ಪರ್ಸನ್ 3rd party ಸಿಚುವೇಶನಲ್ಲಿ ಎಷ್ಟು ಹ್ಯಾಪಿ ಆಗಿದ್ದಾರೆ ಅಂತ ಹೇಳಿ ನೋಡೋದಕ್ಕೆ ಕಾರ್ಡ್ಸ್ನ ಶಫಲ್ ಮಾಡ್ತಿದ್ದೀನಿ. ಕಾರ್ಡ್ ಶಫಲ್ ಮಾಡೋಕ್ಕಿಂತ ಮುಂಚೆ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತೆ ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ಸ್ನ ತೆಗಿತಾ ಇದ್ದೀನಿ. ನೀವು ಅಷ್ಟೇ ನಿಮ್ಮ ಇಷ್ಟ ದೈವಗಳನ್ನ ನೆನೆಸ್ಕೊಂಡು ಕಾರ್ಡ್ ರೀಡಿಂಗ್ನ ನೋಡಿ. ಆ ವ್ಯಕ್ತಿಯ ಹೆಸರನ್ನ ಇಲ್ಲ ಅಂದ್ರೆ ಆ ವ್ಯಕ್ತಿಯ ಮುಖನೂ ಕೂಡ ನೀವು ನೆನಪಿಸ್ಕೊಳ್ಬೋದು. ಹೆಸರನ್ನ 3 ಸರಿ ಹೇಳ್ಕೊಳ್ಳಿ. ಅದಾದ್ಮೇಲೆ ರೀಡಿಂಗ್ನ ನೋಡೋಣ ನಿಮ್ಮ ವ್ಯಕ್ತಿಯ ಒಂದು ಸಿಚುವೇಶನ್ ಯಾವ ಥರ ಇದೆ, ಏನೆಲ್ಲ ಕಷ್ಟಪಡ್ತಿದ್ದಾರೆ, ಏನೆಲ್ಲ ಗೋತ್ರು ಹೋಗ್ತಿದ್ದಾರೆ, ಅಥವಾ ಸುಖವಾಗಿದ್ದಾರಾ, ಆ ಥರ್ಡ್ ಪಾರ್ಟಿ ಜೊತೆ ಅವರು ಸಂತೋಷವಾಗಿರುವಂಥ ಲೈಫ್ ಲೀಡ್ ಮಾಡ್ತಾ ಇದ್ದಾರಾ ಅಂತ ಹೇಳಿ ನೋಡೋಣ. ಈ ವಿಡಿಯೋ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ, ಇಲ್ಲ ಅಂದರೆ ಒಂದು ಜನರಲ್ ರೀಡಿಂಗ್ ಥರ ನೋಡಿ ಎಂಜಾಯ್ ಮಾಡಿ. ಮತ್ತೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರಿಪ್ಷನ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ. ಅದು ನೀವು ನನಗೆ ಕೊಡುವಂಥ ಆಶೀರ್ವಾದ. ನಿಮ್ಮೆಲ್ಲರ ಕಮೆಂಟ್ಸ್ಗಳನ್ನು ನಾನು ಓದ್ತಾ ಇದ್ದೀನಿ, ತುಂಬ ಜನಕ್ಕೆ ನಾನು ರಿಪ್ಲೈ ಕೂಡ ಮಾಡ್ತಾ ಇದ್ದೀನಿ. ಸೊ ನಿಮ್ಮೆಲ್ಲರ ಕಮೆಂಟ್ಸ್ ನೋಡೋದಕ್ಕೆ ನನಗೆ ತುಂಬಾ ಖುಷಿ ಅನಿಸುತ್ತೆ. ನೀವೆಲ್ಲ ತುಂಬ ಸಪೋರ್ಟ್ ಮಾಡ್ತಿದ್ದೀರಾ. ನಿಮ್ಮ ಒಂದು ಸಪೋರ್ಟ್ಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ನೋಡೋಣ ಬನ್ನಿ ಫಸ್ಟ್ ಕಾರ್ಡ್ ಏನಿದೆ ಅಂತ ಹೇಳಿ. ಫಸ್ಟ್ ಕಾರ್ಡ್ ಬಂದು 10 ಆಫ್ ಪೆಂಟಿಕಲ್ಸ್ ಬಂದಿದೆ. ಈ ವ್ಯಕ್ತಿ ಸದ್ಯಕ್ಕೆ ನಿಮ್ಮ ಜೊತೆಯಲ್ಲಿ ಕಳೆದಿರುವಂಥ ಕ್ಷಣಗಳನ್ನ ನೆನೆಸ್ಕೊಳ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿತ್ತಲ್ವಾ, ಎಷ್ಟು ಸುಖವಾಗಿದ್ವಿ ನಾವು, ಎಷ್ಟೆಲ್ಲ ನನಗೆ ಅವರು ಹೆಲ್ಪ್ ಮಾಡಿದ್ರು, ಎಷ್ಟೆಲ್ಲ ಬ್ಯಾಲೆನ್ಸ್ಡ್ ಆಗಿತ್ತು ನಮ್ಮ ಲೈಫು, ಫ್ಯಾಮಿಲಿ ಲೈಫ್ ತುಂಬ ಸ್ಟೇಬಲ್ ಆಗಿತ್ತು, ನಮಗೆ ಯಾವ ವಿಚಾರದಲ್ಲೂ ತೊಂದರೆಗಳು ಇರಲಿಲ್ಲ, ನಮ್ಮ ಮನೆಗಳಿಂದಲೂ ಕೂಡ ನಮಗೆ ಹೆಲ್ಪ್ ಸಿಗ್ತಾ ಇತ್ತು, ತಂದೆ ತಾಯಿಗಳು ನಮಗೆ ಹೆಲ್ಪ್ ಮಾಡ್ತಾಯಿದ್ರು, ಪ್ರಾಪರ್ಟಿ ಸಲುವಾಗಿ ನಮಗೆ ಸಪೋರ್ಟ್ ಮಾಡಿದ್ದಾರೆ, ಪರ್ಚೇಸ್ ಮಾಡಬೇಕು ಅಂದರೆ ಏನಾದರೂ ಅದಕ್ಕೂ ಸಹ ನಮಗೆ ಹೆಲ್ಪ್ ಮಾಡಿದ್ದಾರೆ.
ಇಂಥದ್ದು ಇಲ್ಲ ಅಂತ ನಮ್ಮ ಲೈಫಲ್ಲಿ ಇರಲಿಲ್ಲ, ನಮ್ಮ ಫ್ಯಾಮಿಲಿ ಲೈಫ್ ತುಂಬಾ ಚೆನ್ನಾಗಿತ್ತು ಅಂತ ಯೋಚನೆ ಮಾಡ್ತಿದ್ದಾರೆ. ಇದು ಮದುವೆ ಆಗಿರುವಂಥ ಕಪಲ್ಸ್ಗೆ ಮಾತ್ರ ಅಪ್ಲೈ ಆಗ್ತಿದೆ. ಇನ್ ಕೇಸ್ ನೀವು ಮದುವೆ ತನಕ ಹೋಗಿರ್ಲಿಲ್ಲ ಅಂದರೆ ಇದು ಬಂದ್ಬಿಟ್ಟು ಜಸ್ಟ್ ನಿಮ್ಮ ಜೊತೆ ಸುತ್ತಾಡಿರೋದು, ನಿಮ್ಮ ಜೊತೆ ಹ್ಯಾಪಿಯಾಗಿರುವಂಥ ಕ್ಷಣಗಳನ್ನ ಕಳೆದಿರೋದು, ಅಥವಾ ನಿಮ್ಮ ಜೊತೆ ಓಡಾಡಿರುವಂಥ ಜಾಗಗಳು, ಇದನ್ನೆಲ್ಲ ಅವರು ನೆನಪು ಮಾಡ್ಕೊಳ್ತಾ ಇದ್ದಾರೆ. ಎಷ್ಟು ಹೆಲ್ದಿಯಾಗಿತ್ತು ನಮ್ಮ ರಿಲೇಶನ್ಶಿಪ್, ಫಿನಾನ್ಸ್ಗೆ ಯಾವುದೇ ಕೊರತೆ ಇರಲಿಲ್ಲ, ತುಂಬ ಹ್ಯಾಪಿಯಾಗಿತ್ತು. ಅವರು ನನ್ನ ಜೀವನದಲ್ಲಿ ಇದ್ದಾಗ ನನಗೆ ಹಣ ತುಂಬ ಚೆನ್ನಾಗಿ ಬರ್ತಿತ್ತು, ನನ್ನ ಜೀವನದಲ್ಲಿ ವೆಲ್ದಿ ತುಂಬ ಚೆನ್ನಾಗಿತ್ತು, ನಾವೊಂದು ಹ್ಯಾಪಿ ಫ್ಯಾಮಿಲಿ, ನಮ್ಮದೊಂದು ಹ್ಯಾಪಿಯಾಗಿತ್ತು ಫ್ಯಾಮಿಲಿ, ಅಥವಾ ನಮ್ಮ ಒಂದು ರಿಲೇಶನ್ಶಿಪ್ ತುಂಬ ಹ್ಯಾಪಿಯಾಗಿತ್ತು, ನಾವು ಕಳೆದಂಥ ಒಂದು ಮೂಮೆಂಟ್ ತುಂಬ ಹ್ಯಾಪಿಯಾಗಿತ್ತು. ಅವರು ನನ್ನ ಜೀವನದಲ್ಲಿ ಇದ್ದಾಗ ನಾವು ಮನೆ ಅಥವಾ ಕೆಲವೊಂದು ಐಟಮ್ಸ್ನೆಲ್ಲ ಪರ್ಚೇಸ್ ಮಾಡಿದ್ದೀವಿ. Let's say vehicles ಇರ್ಬೋದು, ಮನೆ ಇರ್ಬೋದು, ಇದೆಲ್ಲದನ್ನು ನಾವು ಪರ್ಚೇಸ್ ಮಾಡಿದ್ವಿ. ನನಗೆ ಅವರು ಲಕ್ಕಿ ಚಾಮ್ ಥರ ವರ್ಕ್ ಆಗ್ತಾಯಿದ್ರು. ನನಗೆ ಅವರು ನನ್ನ ಲೈಫಲ್ಲಿ ಇದ್ದಾಗ ನಾನು ತುಂಬ ಹಣನ ನೋಡಿದ್ದೀನಿ, ನನಗೆ ಹಣದ ಕೊರತೆ ಇರಲಿಲ್ಲ, ತುಂಬ ಚೆನ್ನಾಗಿ ಹಣ ಬರ್ತಾ ಇತ್ತು. ಯಾರೋ ಒಬ್ಬರು ಇಲ್ಲಿ ತುಂಬ ಹೆಲ್ಪ್ ಮಾಡಿದ್ದಾರೆ ಅವ್ರಿಗೆ, ಅದರಿಂದ ಅವರು ತುಂಬ ಹ್ಯಾಪಿಯಾಗಿದ್ರು. ಅವ್ರ ಲೈಫು ನೀವು ಅವ್ರ ಜೀವನದಲ್ಲಿ ಇದ್ದಾಗ ತುಂಬ ಸ್ಟೇಬಲ್ ಆಗಿತ್ತು, ತುಂಬ ಸಾಮರಸ್ಯದಿಂದ ಅವ್ರ ಲೈಫು ಕೂಡಿತ್ತು. ಅದನ್ನೆಲ್ಲ ಇವಾಗ ಅವರು ನೆನಪು ಮಾಡ್ಕೊಳ್ತಾ ಇದ್ದಾರೆ. ಆ ಒಂದು ಎನರ್ಜಿ ನನಗೆ ಇಲ್ಲಿ ಕಾಣಿಸ್ತಾ ಇದೆ. ಇನ್ನು ನೆಕ್ಸ್ಟ್ ಬಂದು ಏಸ್ ಆಫ್ ವಾಂಡ್ಸ್ ತೋರಿಸ್ತಾ ಇದೆ. ಏಸ್ ಆಫ್ ವಾಂಡ್ಸ್ ಬಂದ್ಬಿಟ್ಟು ಒಂದು ಹೇರ್ ಮತ್ತೆ ಫೈರ್ ಎಲಿಮೆಂಟ್ಸ್ ಬರುತ್ತಲ್ಲ, ಅದು ಏನೋ ನ್ಯೂ ಬಿಗಿನಿಂಗ್ ಆಗಿರೋದ್ರಿಂದ ಕೆರಿಯರಲ್ಲಿ ಇರ್ಬೋದು, ಬಿಸ್ನೆಸ್ಸಲ್ಲಿ ಇರ್ಬೋದು, ಅಥವಾ ರಿಲೇಶನ್ಶಿಪ್ಪಲ್ಲಿ ಇರ್ಬೋದು. ಇವರು ನ್ಯೂ ಬಿಗಿನಿಂಗ್ ಆಗಿತ್ತು ನಿಮ್ಮ ಮತ್ತು ಅವರ ನಡುವೆ, ಅದು ಇಲ್ಲಿ ಕಾಣಿಸ್ತಾ ಇದೆ. ಆ ಟೈಮಲ್ಲಿ ನಿಮಗೆ ಅವರು ಸೆಕ್ಷುವಲಿ ತುಂಬ ಅಟ್ರಾಕ್ಟ್ ಆಗಿದ್ರು ಅಂತ ಅನ್ಸುತ್ತೆ. ಫಿಸಿಕಲಿ ನಿಮ್ಮಿಬ್ಬರ ಮಧ್ಯೆ ಚೆನ್ನಾಗಿ ಒಂದು ರೊಮ್ಯಾನ್ಸ್ ಅನ್ನೋದು, ರೊಮ್ಯಾಂಟಿಕ್ ಆಗಿ ನೀವು ಟೈಮ್ ಕಳೆದಿರೋದು ಅದೆಲ್ಲ ಇಲ್ಲಿ ಕಾಣಿಸ್ತಾ ಇದೆ. ಆ ನೆನಪುಗಳೆಲ್ಲ ಇವ್ರಿಗೆ ತುಂಬಾನೇ ಜಾಸ್ತಿ ಕಾಡ್ತಾ ಇದೆ. ಆ್ಯಂಡ್ ನೀವು ಅವ್ರ ಜೀವನದಲ್ಲಿ ಇದ್ದಾಗ ಅವ್ರ ಲೈಫು ತುಂಬಾನೇ ಅಡ್ವೆಂಚರ್ ಆಗಿತ್ತು, ಅವ್ರಿಗೆ ಬೇಜಾರಾಗ್ತಿರ್ಲಿಲ್ಲ, ಅವರು ತುಂಬ ಕ್ರಿಯೇಟಿವ್ ಆಗಿದ್ರು. ಬಿಸ್ನೆಸ್ಸು, ಜಾಬು, ಕೆರಿಯರು ಅಂತ ಬಂದಾಗ ಅವ್ರಿಗೆ ತುಂಬಾನೇ ಆಪರ್ಚುನಿಟೀಸ್ಗಳು ಬರ್ತಾ ಇತ್ತು, ತುಂಬ ಐಡಿಯಾಸ್ಗಳು ಇತ್ತು ಅವ್ರಿಗೆ. ಒಂದು ಯಂಗ್ ಎನರ್ಜಿ ಇಲ್ಲಿ ಕಾಣಿಸ್ತಾ ಇದೆ. ಒಬ್ಬ ಪರ್ಸನ್ ಯಂಗ್ ಆಗಿದ್ದಾಗ ಒಂದು ರಿಲೇಶನ್ಶಿಪ್ ಬರುತ್ತಲ್ಲ, ಅದು ಇಲ್ಲಿ ಕಾಣಿಸ್ತಾ ಇದೆ. ಆ ರಿಲೇಶನ್ಶಿಪ್ ಅಲ್ಲಿ ನೀವಿದ್ರಿ ಅಂತ ಇಲ್ಲಿ ತೋರಿಸ್ತಾ ಇದೆ. ಮತ್ತೆ ಅವರು ಸ್ಪಿರಿಚುವಲಿ ಕೂಡ, ಅವರು ಅಥವಾ ನೀವು ಯಾರೋ ಒಬ್ರು ಸ್ಪಿರಿಚುವಲಿ ಒಬ್ರನ್ನೊಬ್ರು ಪ್ರೊಟೆಕ್ಟ್ ಮಾಡಿರೋದು, ಅವ್ರಿಗೋಸ್ಕರ ದೇವ್ರ ಹತ್ರ ಬೇಡ್ಕೊಂಡಿರೋದು, ನೀವು ಅವ್ರಿಗೋಸ್ಕರ ಬೇಡಿರ್ಬೋದು, ಇಲ್ಲ ಅವರು ನಿಮ್ಗೋಸ್ಕರ ದೇವ್ರ ಹತ್ರ ಬೇಡ್ಕೊಂಡಿರ್ಬೋದು. ಇವರು ಚೆನ್ನಾಗಿರ್ಲಿ, ಅವ್ರು ಮಾಡೋ ಕೆಲಸಗಳು ಒಳ್ಳೇದಾಗ್ಲಿ, ಅವ್ರಿಗೆ ಜೀವನದಲ್ಲಿ ಯಶಸ್ಸು ಸಿಗ್ಲಿ, ಅವರು ಯಾವುದೇ ರೀತಿ ಹಣಕಾಸಿನ ತೊಂದರೆಯಲ್ಲಿ ಸಿಗಾಕೋಬಾರ್ದು ಅಂತ ಎಲ್ಲ ಪ್ರೇಯರ್ ಮಾಡಿರೋದು ಇಲ್ಲಿ ಕಾಣಿಸ್ತಾ ಇದೆ. ತುಂಬಾ ಪಾಸಿಟಿವ್ ಕಾರ್ಡ್ ಇದು, ಸಕ್ಸಸ್ ತಂದ್ಕೊಡುವಂತ ಕಾರ್ಡ್ ಇದು. ರಿಲೇಶನ್ಶಿಪ್ ಅಲ್ಲಿ ಒಂದು ಸಕ್ಸಸ್ಫುಲ್ ಆಗಿರುವಂತ ರಿಲೇಶನ್ಶಿಪ್ನ ಲೀಡ್ ಮಾಡಿರುವಂತ ಪಾಸ್ಟ್ ಎನರ್ಜಿ ಇರುವಂತ ಕಾರ್ಡ್ ಇದು. ಸೆಕ್ಷುವಲಿ ಒಬ್ರಿಗೊಬ್ರು ತುಂಬಾನೇ ಅಟ್ರಾಕ್ಟ್ ಆಗಿರೋದು, ಫಿಸಿಕಲಿ ಅಟ್ರಾಕ್ಟ್ ಆಗಿರೋದು, ತುಂಬಾ ಚೆನ್ನಾಗಿ ನಿಮ್ಮ ಒಂದು ರೊಮ್ಯಾಂಟಿಕ್ಸ್ ಮೂಮೆಂಟ್ ಏನಿದೆ ಅದನ್ನ ಕಳ್ದಿರೋದು ಇಲ್ಲಿ ಕಾಣಿಸ್ತಾ ಇದೆ. ಆ ವ್ಯಕ್ತಿಗೆ ಇದೆಲ್ಲ ನೆನಪಾಗ್ತಾ ಇದೆ, ಆ ವ್ಯಕ್ತಿ ಇದೆಲ್ಲದನ್ನು ತುಂಬಾ ನೆನಪಿಸ್ಕೊಳ್ತಾ ಇದ್ದಾರೆ ಅಂತ ಹೇಳಿ ಇಲ್ಲಿ ತೋರಿಸ್ತಾ ಇದೆ. ಈ ವ್ಯಕ್ತಿ ಬಂದು ತುಂಬಾ ಕ್ರಿಯೇಟಿವ್ ಆಗಿರುವಂತ ವ್ಯಕ್ತಿ. ಈ ವ್ಯಕ್ತಿಗೆ ತುಂಬಾನೇ ಐಡಿಯಾಸ್ ಇದೆ. ಜಾಬ್ ಸಲುವಾಗಿ ಇರ್ಬೋದು ಅಥವಾ ಯಾವುದೇ ಒಂದು ಬಿಸ್ನೆಸ್ ಸಲುವಾಗಿ ಇರ್ಬೋದು, ತುಂಬಾನೇ ಕ್ರಿಯೇಟಿವ್ ಆಗಿ ಇವರು ಇದ್ರು ಅಂತ ಅನ್ಸುತ್ತೆ. ಸೊ ಆ ಒಂದು ಎನರ್ಜಿ ಕೂಡ ಇಲ್ಲಿ ಕಾಣಿಸ್ತಾ ಇದೆ. ತುಂಬಾ ಪ್ರಾಕ್ಟಿಕಲ್ ಆಗಿ ಒಂದು ರಿಲೇಶನ್ಶಿಪ್ ಯಾವ ತರ ಹೋಗ್ತಾ ಇತ್ತು, ಆ ರಿಲೇಶನ್ಶಿಪ್ ನ ತೋರಿಸುವಂತ ಒಂದು ಕಾರ್ಡ್ ಇದು. ತುಂಬಾನೇ ತುಂಬಾ ಪ್ಯೂರ್ ಕಾರ್ಡು, ತುಂಬಾ ಪಾಸಿಟಿವ್ ಎನರ್ಜಿ ಇರುವಂತ ಕಾರ್ಡು. ನಿಮ್ಮಿಬ್ಬರ ಎನರ್ಜಿ ಎಷ್ಟು ಸ್ಟ್ರಾಂಗ್ ಆಗಿತ್ತು ಫಿಸಿಕಲಿ ಅಂತ ಹೇಳಿ ತೋರಿಸುವಂತ ಕಾರ್ಡ್ ಇದು. ನೀವು ಒಬ್ರನ್ನೊಬ್ರು ಬಿಟ್ಕೊಡ್ತಿರ್ಲಿಲ್ಲ ಅಂತ ಅನ್ಸುತ್ತೆ. ಅವ್ರನ್ನ ನೀವು, ನಿಮ್ಮನ್ನ ಅವರು, ಯಾರೇ ನಿಮ್ ಬಗ್ಗೆ ಮಾತಾಡಿದ್ರು ಕೂಡ ವಾಯ್ಸ್ ರೈಸ್ ಮಾಡಿ ಮಾತಾಡ್ತಿದ್ರಿ ಅಂತ ಅನ್ಸುತ್ತೆ. ಫ್ಯಾಮಿಲಿ ಮೆಂಬರ್ಸ್ಗೂ ಅಥವಾ ಫ್ರೆಂಡ್ಸ್ಗಳಿಗೂ ಯಾರಿಗೂ ನಿಮ್ಮ ಒಂದು ರಿಲೇಶನ್ಶಿಪ್ ಬಗ್ಗೆ ಮಾತಾಡ್ಲಿಕ್ಕೆ ನೀವು ಬಿಡ್ತಿರ್ಲಿಲ್ಲ ಅಂತ ಅನ್ಸುತ್ತೆ. ತುಂಬಾನೇ ಹೈಲಿ ಪ್ರೊಟೆಕ್ಟೆಡ್ ಆಗಿದ್ರು. ಆ ಎನರ್ಜಿ ಕೂಡ ಇಲ್ಲಿ ನಂಗೆ ಕಾಣಿಸ್ತಾ ಇದೆ. ಈ ವ್ಯಕ್ತಿ ಅದನ್ನೆಲ್ಲದನ್ನು ಇವಾಗ ಮಿಸ್ ಮಾಡ್ಕೊಳ್ತಿರ್ಬೋದು. ಸದ್ಯಕ್ಕೆ ಈ ವ್ಯಕ್ತಿಗೆ ಆ ಥರ ಪ್ರೊಟೆಕ್ಟೆಡ್ ಆಗಿ ಪ್ರೊಟೆಕ್ಟ್ ಮಾಡುವಂತ ಒಂದು ಪರ್ಸನ್ ಸಿಗದೆ ಇರ್ಬೋದು ಇವ್ರ ಜೀವನದಲ್ಲಿ. ಅದ್ರ ಸಲುವಾಗಿ ಈ ವ್ಯಕ್ತಿ ನಿಮ್ಮನ್ನ ನೆನಪಿಸ್ಕೊಳ್ತಿದ್ದಾರೆ. ಎಕ್ಸ್ಪೆಷಲಿ ನೀವು ಕಳೆದಿರುವಂಥ ರೊಮ್ಯಾಂಟಿಕ್ ಕ್ಷಣಗಳಲ್ಲಿ ತುಂಬಾನೇ ನಿಮ್ಮನ್ನ ಮಿಸ್ ಮಾಡ್ಕೊಳ್ತಾ ಇರೋದು ಇಲ್ಲಿ ಕಾಣಿಸ್ತಾ ಇದೆ. So next card Knight of Swords. Knight of Swords ಬಂದ್ಬಿಟ್ಟು ಒಂದು ಸಿಚುವೇಶನಲ್ ಕಾರ್ಡು, ಅನ್ಪ್ರಿಡಿಕ್ಟೇಬಲ್ ಕಾರ್ಡ್ ಅಂತಾನೆ ಹೇಳ್ಬೋದು. ಸಡನ್ ಆಗಿ ಯಾವುದೋ ಒಂದು ಸತ್ಯ ಅವ್ರಿಗೆ ಗೊತ್ತಾಗಿರೋದು ಇಲ್ಲಿ ಕಾಣಿಸ್ತಾ ಇದೆ. ಯಾವುದೋ ಒಂದು ಯಾರೋ ಏನೋ ಹೇಳಿರೋದು ಇಲ್ಲಿ ಗೊತ್ತಾಗ್ತಾ ಇದೆ. ಅವರು ಅನ್ಕೊಂಡೇ ಇರಲ್ಲ, ಆ ಥರ ಒಂದು ಸತ್ಯ ಬೆಳಕಿಗೆ ಬಂದಿರತ್ತೆ. ಸೊ ಇಲ್ಲಿ ಒಂದು ರೋಲರ್ ಕೋಸ್ಟರ್ ಎನರ್ಜಿ ಕಾಣಿಸ್ತಾ ಇದೆ. ಒಂದು ರೋಲರ್ ಕೋಸ್ಟರ್ ಅಂದ್ರೆ ಅದು ಯಾವ ಥರ ಮೇಲೆ ಹೋದಾಗ ನಮಗೆ ಖುಷಿ ಆಗುತ್ತೆ, ಮತ್ತೆ ಕೆಳಗಡೆ ಬಂದಾಗ ದುಃಖ ಆಗುತ್ತೆ, ಮಧ್ಯದಲ್ಲಿದ್ದಾಗ ಮತ್ತೆ ಯಾವಾಗ ಮೇಲೆ ಹೋಗುತ್ತೆ ಕೆಳಗಡೆ ಬರುತ್ತೆ ಅಂತ ಹೇಳಿ ಒಂದು ವೀಲ್ ಎನರ್ಜಿ ಕಾಣಿಸುತ್ತಲ್ಲ, ಆ ಥರ ಒಂದು ಸಿಚುವೇಶನ್ ಕ್ರಿಯೇಟ್ ಆಗಿದೆ ಇಲ್ಲಿ. ಆ ಥರ ಈ ಪರ್ಸನ್ ಫೀಲ್ ಮಾಡಿದ್ದಾರೆ ಲೈಫಲ್ಲಿ. ಯಾವುದೋ ಒಂದು ಸತ್ಯ ನಿಮ್ಮ ಬಗ್ಗೆ ಅವ್ರಿಗೆ ಗೊತ್ತಾಗಿದೆ. ಅದೊಂದು sudden truth coming into picture ಅಂತ ಹೇಳ್ತಾರಲ್ಲ, ಆ ಥರ ಆಗಿದೆ. ಸಡನ್ ಆಗಿ ಅವ್ರಿಗೆ ಅವೇಕ್ನೆಸ್ ಆಗಿದೆ, ಅವೇಕ್ನಿಂಗ್ ಥರ ಆಗಿದೆ. ತುಂಬಾನೇ ಈ ವ್ಯಕ್ತಿ ಅದರಿಂದ ಸ್ಟ್ರೆಸ್ ಮಾಡ್ಕೊಂಡಿದ್ದಾರೆ. ಇವ್ರಿಗೆ ಒಂಥರ ಸಿಡ್ಲು ಬಡ್ದಂಗಾಗಿದೆ. ಇವ್ರಿಗೆ ಗೊತ್ತೇ ಆಗದಲೆ ಅವರು ಸಡನ್ ಆಗಿ ಶಾಕಿಗೆ ಒಳಗಾಗಿದ್ದಾರೆ. ಸಡನ್ ಆಗಿ ಇದೆಲ್ಲ ಸತ್ಯ ಗೊತ್ತಾದ ತಕ್ಷಣ ಈ ವ್ಯಕ್ತಿಗೆ ತುಂಬಾ ಬೇಜಾರಾಗಿದೆ, ತುಂಬಾ ಸ್ಟ್ರೆಸ್ ಆಗಿದೆ, ತುಂಬಾ ವರಿ ಮಾಡ್ಕೊಂಡಿದ್ದಾರೆ, ತುಂಬಾ ಟೆನ್ಷನ್ ಆಗಿದ್ದಾರೆ. ರಿಲೇಶನ್ಶಿಪ್ ಅಲ್ಲಿ ತುಂಬಾನೇ ಫೈಟ್ಸ್ಗಳಾಗಿರೋದು ಕಾಣಿಸ್ತಾ ಇದೆ, ತುಂಬಾ ಜಾಸ್ತಿನೇ ಜಗಳಗಳಾಗಿರೋದು ಇಲ್ಲಿ ಕಾಣಿಸ್ತಾ ಇದೆ. ಮತ್ತೆ ಇವರು ಅವ್ರನ್ನವರು ಸಮಾಧಾನ ಮಾಡ್ಕೊಳ್ಳೋದಕ್ಕೆ ತುಂಬಾ ಟ್ರೈ ಮಾಡಿದ್ದಾರೆ. ಜಗಳ ಮಾಡುವಾಗ ತುಂಬಾನೇ ವರ್ಡ್ಸ್ಗಳನ್ನ ಯೂಸ್ ಮಾಡಿರೋದು ಇಲ್ಲಿ ಕಾಣಿಸ್ತಾ ಇದೆ. ನೀನು ಈ ತರ ಅಂತ ಗೊತ್ತಿರ್ಲಿಲ್ಲ, ಅಥವಾ ನೀನು ನನಗೆ ಈ ತರ ಮಾಡ್ತೀಯಾ ಅಂತ ಹೇಳಿ ನಾನು ಅನ್ಕೊಂಡೇ ಇರ್ಲಿಲ್ಲ, ನೀನು ಒಂದು ನಂಬಿಕೆಗೆ ದ್ರೋಹ ಮಾಡಿದೀಯಾ ಅನ್ನೋ ಮಾತುಗಳೆಲ್ಲ ಇಲ್ಲಿ ಕಾಣಿಸ್ತಾ ಇದೆ. ಈ ಒಂದು ರಿಲೇಶನ್ಶಿಪ್ನ ಉಳಿಸ್ಕೊಳ್ಳೋದಕ್ಕೆ ಅಥವಾ ಈ ರಿಲೇಶನ್ಶಿಪ್ ಇಂದ ಹೊರಗಡೆ ಬರೋದಕ್ಕೆ ತುಂಬಾನೇ ಫೈಟ್ಸ್ಗಳನ್ನ ಮಾಡಿರೋದು ಇಲ್ಲಿ ಕಾಣಿಸ್ತಾ ಇದೆ. ಅವರು ಅವರನ್ನ ಸಮಾಧಾನ ಮಾಡ್ಕೊಳ್ಳೋದಕ್ಕೆ ತುಂಬಾನೇ ಪ್ರಯತ್ನ ಮಾಡಿದ್ದಾರೆ. ಆಕ್ಚುಲಿ ಅವರು ಅಥವಾ ನೀವು ಒಂದು ಏನೋ ಒಂದು ಸತ್ಯ ಗೊತ್ತಾಗಿ ಈ ರಿಲೇಶನ್ಶಿಪ್ ಇಂದ ಹೊರಗಡೆ ಬಂದಿರೋದು. ಆಮೇಲೆ ಅವರು ಅದ್ರ ಪಾರ್ಟೇ ಅಲ್ಲ, ಅವರಲ್ಲಿ ಅವ್ರ ತಪ್ಪು ಏನೂ ಇರ್ಲಿಲ್ಲ ಅಂದ್ರೂ ಅವ್ರಿಗೆ ಅದಕ್ಕೋಸ್ಕರ ಫೈಟ್ ಮಾಡಬೇಕು ಅಂತ ಮಾಡಿದ್ದಾರೆ. ಇನ್ನು ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಸಿಕ್ಸ್ ಆಫ್ ಸೋರ್ಡ್ಸ್ ಬಂದಿದೆ. ಈ ವ್ಯಕ್ತಿಗೆ ಜನಗಳ ಡ್ರಾಮಾ, ಜನಗಳ ಒಂದು ಫೇಕ್ ಫೇಸ್ಗಳನ್ನ ನೋಡಿ ನೋಡಿ ಬೇಜಾರಾಗ್ಬಿಟ್ಟಿದೆ ಅಂತ ಅನ್ಸುತ್ತೆ. ಈ ವ್ಯಕ್ತಿಗೆ ಸೋಷಿಯಲೈಸ್ ಆಗೋದಕ್ಕೆ ಇಷ್ಟ ಇಲ್ಲ. ಈ ವ್ಯಕ್ತಿ ಸದ್ಯಕ್ಕೆ ಜನಗಳಿಂದ ದೂರ ಹೋಗ್ಬೇಕು ಅಂತ ಹೇಳಿ ಹೋಗಿದ್ದಾರೆ. ಮೇ ಬಿ ಆ ಪಾಸ್ಟ್ ಸಿಚುವೇಶನ್ ಎಲ್ಲ ಆದ್ಮೇಲೆ, ಆ ಪಾಸ್ಟಲ್ಲಿ ಏನೋ ಇನ್ಸಿಡೆಂಟ್ ಎಲ್ಲ ಆಗಿತ್ತಲ್ಲ, ಅದೆಲ್ಲ ಆದ್ಮೇಲೆ ಇವ್ರಿಗೆ ಜನಗಳ ಮೇಲೆ ನಂಬಿಕೆ ಹೋಗಿದೆ, ರಿಲೇಶನ್ಶಿಪ್ ಮೇಲೆ ನಂಬಿಕೆ ಹೋಗಿದೆ. ಇದು ಒಂಥರ ಅವರು ಜನಗಳಿಂದ ದೂರ ಹೋಗಿರೋದು, ಅವರ ಮನಸ್ಸಿನ ಶಾಂತಿನ ಉಳಿಸ್ಕೊಳ್ಳೋಕ್ಕೆ, ಅವರು ಪೀಸ್ ಆಫ್ ಮೈಂಡನ್ನ ಕಾಪಾಡ್ಕೊಳ್ಳೋದಕ್ಕೆ ಜನಗಳಿಂದ ದೂರ ಹೋಗಿರೋದು ಇಲ್ಲಿ ಕಾಣಿಸ್ತಾ ಇದೆ. ಅವರಿಗೆ ಜನಗಳ ನಾಟಕ ಆಗಿರ್ಬೋದು, ಒಂದು ಶುಗರ್ ಕೋಟೆಡ್ ಡ್ರಾಮಾ ಆಗಿರ್ಬೋದು, ಅದೆಲ್ಲ ನೋಡೋದಕ್ಕೆ ಇಷ್ಟ ಇಲ್ಲ. ಅವರು ಏನು ಅಂದ್ಕೊಂಡಿದ್ರು ಆ ಥರ ಜನಗಳು ಇಲ್ಲ ಅಂತ ಅವರಿಗೆ ಅನ್ನಿಸ್ತಾ ಇದೆ. ಈ ವ್ಯಕ್ತಿ ಟ್ರಾವೆಲ್ ಮಾಡಿದ್ದಾರೆ, ತುಂಬ ದೂರ ಹೋಗಿದ್ದಾರೆ ನಿಮ್ಮನ್ನು ಬಿಟ್ಟು, ಅದು ಇಲ್ಲಿ ಕಾಣಿಸ್ತಾ ಇದೆ. ಜೊತೆಲಿರೋದಕ್ಕೆ ಇಷ್ಟ ಇಲ್ಲ, ನನ್ನ ನಂಬಿಕೆಗೆ ದ್ರೋಹ ಆಗಿದೆ, ನನಗೆ ಈ ಥರ ಮೋಸ ಆಗತ್ತೆ ಅಂತ ಹೇಳಿ ನಾನು ಅನ್ಕೊಂಡಿರ್ಲಿಲ್ಲ ಅಂತ ಹೇಳಿ ಅವರಿಗೆ ಅವರೇ ಬ್ಲೇಮ್ ಮಾಡ್ಕೊಳ್ತಿದ್ದಾರೆ. ಅವರಿಗೆ ಅವರೇ ತುಂಬಾನೇ ಬ್ಲೇಮ್ ಮಾಡಿಕೊಂಡು ನಂದೇ ಎಲ್ಲ ತಪ್ಪು, ನಾನು ನಂಬಿದ್ದೇ ತಪ್ಪಾಯಿತು, ಇನ್ನು ಜನಗಳ ಜೊತೆ ಇರೋದು ನನಗೆ ಇಷ್ಟ ಇಲ್ಲ, ನಾನು ದೂರ ಹೋಗೋಣ ಅಂತ ಹೇಳಿ ಹೋಗಿದ್ದಾರೆ. ಈ ವ್ಯಕ್ತಿ ಪ್ರತ್ಯಕ್ಷವಾಗಿ ಕಂಡ್ರು ಕೂಡ ಪ್ರಮಾಣಿಸಿ ನೋಡು ಅಂತ ಹೇಳ್ತಾರಲ್ಲ, ಆ ಕೆಲಸ ಅಲ್ಲಿ ಮಾಡಿಲ್ಲ. ಇನ್ ಕೇಸ್ ಅವತ್ತೇನಾದ್ರೂ ಕೂತಿ ಮಾತಾಡ್ಕೊಂಡು ಬಗೆಹರಿಸ್ಕೊಂಡು ಕ್ಲಾರಿಟಿ ತಗೊಂಡಿದ್ರೆ ಮೇ ಬಿ ಈ ವ್ಯಕ್ತಿ ಆ ಒಂದು ಸಿಚುವೇಶನ್ ಇಂದ ಅಲ್ಲಿ ಏನಾಗಿತ್ತು ಅಂತ ತಿಳ್ಕೊಬೋದಿತ್ತೇನೋ. ಆ ಪ್ರಯತ್ನ ಇವರು ಮಾಡಿಲ್ಲ. ಇನ್ನು ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು Nine of Swords, Nine of Wands ಬಂದಿದೆ. ಈ ವ್ಯಕ್ತಿ ಸದ್ಯಕ್ಕೆ ವ್ಯಕ್ತಿಯ ಸಿಚುವೇಶನ್ ಯಾವ ತರ ಇದೆ ಅಂತ ಹೇಳಿದ್ರೆ ತುಂಬಾನೇ ರೆಸ್ಪಾನ್ಸಿಬಿಲಿಟಿನ ಮೈ ಮೇಲೆ ಎಳ್ಕೊಂಡಿರೋದು ಇಲ್ಲಿ ಕಾಣಿಸ್ತಾ ಇದೆ. ಇವರು ಅವರ ಒಂದು ಶಕ್ತಿಗಿಂತ ಮೀರಿ ರೆಸ್ಪಾನ್ಸಿಬಿಲಿಟಿನ ವಹಿಸ್ಕೊಂಡಿದ್ದಾರೆ. ಪಾಸ್ಟಲ್ಲಿ ತುಂಬಾ ಗಾಯಗಳಾಗಿದೆ ಇವ್ರಿಗೆ, ತುಂಬಾ ವೂಂಡೆಡ್ ಆಗಿದ್ದಾರೆ, ತುಂಬಾ ಬೇಜಾರಾಗಿದ್ದಾರೆ, ಒಂಥರ ಬ್ರೋಕನ್ ಹಾರ್ಟ್ ತರ ಆಗಿದ್ದಾರೆ ಇವರು. ಈ ವ್ಯಕ್ತಿ ತನ್ನ ಕಂಟ್ರೋಲ್ನ ಕಳ್ಕೊಂಡಿದ್ದಾರೆ ಪಾಸ್ಟಲ್ಲಿ ಆಗಿರುವಂತ ಇನ್ಸಿಡೆಂಟ್ಗೆ, ತುಂಬಾ ಹರ್ಟ್ ಆಗಿದ್ದಾರೆ. ಲೈಫ್ ತುಂಬಾ ಚಾಲೆಂಜಿಂಗ್ ಆಗಿದೆ ಇವ್ರಿಗೆ. ಎಲ್ಲರನ್ನೂ ವಾಚ್ ಮಾಡ್ತಾ ಇದ್ದಾರೆ. ಮೇ ಬಿ ನಿಮ್ಮನ್ನು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಚೆಕ್ ಮಾಡ್ತಿರ್ಬೋದು ಬೇರೆ ಐಡಿಗಳಿಂದ, ಅಥವಾ ನೀವು ಇನ್ ಕೇಸ್ ಬ್ಲಾಕಿಂಗ್ ಅಲ್ಲಿ ಇದ್ರೆ ಅವರ ಫ್ರೆಂಡ್ಸ್ಗಳಿಂದ ವಿಚಾರಗಳನ್ನ ತಿಳ್ಕೊಂತಾ ಇರ್ಬೋದು. ಸೊ ಅದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಇಲ್ಲಿ ವಾಚ್ ಅಂತ ಬಂದಾಗ ಇವರು ನಮ್ಮನ್ನ ವಾಚ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಕಾಣಿಸ್ತಾ ಇದೆ. ಮತ್ತೆ ಇಲ್ಲಿ ಒಂದು ವಿಜುವಲ್ ಎನರ್ಜಿ ಕೂಡ ಕಾಣಿಸ್ತಾ ಇದೆ. ಮೇ ಬಿ ಅವರು ನಿಮ್ಮ ಮೇಲೆ ಕಣ್ಣಿಟ್ಟಿರ್ಬೋದು, ನಿಮ್ ಜೀವನದಲ್ಲಿ ಏನಾಗ್ತಿದೆ ಏನ್ ಹೋಗ್ತಿದೆ ಅಂತ ಹೇಳಿ ನಿಗಾ ವಹಿಸ್ತಿದ್ದಾರೆ ಅಂತ ಹೇಳಿ ಅನ್ನಿಸ್ತಾ ಇದೆ. ಈ ವ್ಯಕ್ತಿ ತನ್ನ ಸಾಮರ್ಥ್ಯಕ್ಕಿಂತ ಜಾಸ್ತಿ ಕೆಲಸ ಮಾಡ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ. ಈ ವ್ಯಕ್ತಿ ಸದ್ಯಕ್ಕೆ ತುಂಬಾ ಟಯರ್ಡ್ ಆಗಿದ್ದಾರೆ. ಬಟ್ ಆದ್ರೆ ಯಾರ ಹತ್ರನೂ ಹೇಳ್ಕೊಳ್ತಾ ಇಲ್ಲ ನಾನು ಟಯರ್ಡ್ ಆಗಿದ್ದೀನಿ ಅಂತ ಹೇಳಿ. ಮೇ ಬಿ ಆ 3rd party situation ಇಂದ ಕೂಡ ಇವರು ಟಯರ್ಡ್ ಆಗಿರ್ಬೋದು. ಅವರು ಇವ್ರ ಮೇಲೆ ಜಾಸ್ತಿ ರೆಸ್ಪಾನ್ಸಿಬಿಲಿಟಿಗಳನ್ನ ಹೊರ್ಸಿರ್ಬೋದು, ಅಥವಾ ನೀನ್ ಇದೆಲ್ಲ ಮಾಡ್ಬೇಕು, ನೀನಿಷ್ಟು ನಾವು ಅರ್ನ್ ಮಾಡ್ಬೇಕು, ನಾವು ಚೆನ್ನಾಗಿರ್ಬೇಕು ಅಂದ್ರೆ ನೀನ್ ಇಷ್ಟೆಲ್ಲ ಕೆಲಸ ಮಾಡ್ಲೇಬೇಕು, ನೀನ್ ಇಷ್ಟು ದುಡಿಬೇಕು ಅಂತ ಹೇಳಿ ಅವ್ರ ಮೇಲೆ ಓವರ್ ಆಗಿ ರೆಸ್ಪಾನ್ಸಿಬಿಲಿಟಿಗಳನ್ನ ಹೊರ್ಸಿರ್ಬೋದು. ಈ ವ್ಯಕ್ತಿಗೆ ಕೆಲವೊಂದ್ಸರಿ ಜೀವನನ ನೆನ್ಸ್ಕೊಂಡ್ರೆ ತುಂಬಾ ಭಯ ಆಗ್ತಿರತ್ತೆ. ಎಲ್ಲಿ ಮತ್ತೆ ಎಲ್ಲ ನನ್ ಕೈ ಬಿಟ್ಟು ಹೋಗ್ಬಿಡತ್ತೋ ಅಂತ ಹೇಳಿ ಇವರು ತುಂಬಾನೇ ಭಯ ಪಡ್ತಿರತ್ತೆ. ಈ ವ್ಯಕ್ತಿ ಯಾರಿಗೂ ಅಂದ್ರೆ ಯಾರ ಕಣ್ಣಿಗೂ ಕಾಣಿಸ್ಕೊಳಕ್ಕೆ ಇಷ್ಟಪಡ್ತಿಲ್ಲ, ಎಲ್ಲೂ ಸೋಷಿಯಲ್ ಮೀಡಿಯಾಗಳಲ್ಲಿ ಪ್ರೆಸೆಂಟ್ ಆಗಿರೋದಕ್ಕೆ ಇಷ್ಟಪಡ್ತಿಲ್ಲ. ಎಲ್ಲೋ ಒಂದ್ ಕಡೆ ಇವರು ಅವ್ರನ್ನವರು ತುಂಬಾನೇ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಕೊಳಕ್ಕೆ, ಎಲ್ಲರಿಂದ ದೂರ ಇರೋದಕ್ಕೆ ಇಷ್ಟಪಡ್ತಿದ್ದಾರೆ. ಈ ವ್ಯಕ್ತಿ ಬಗ್ಗೆ ತಿಳ್ಕೊಳ್ಬೇಕು ಅಂದ್ರೆ ತುಂಬಾನೇ ಕಷ್ಟ ಆಗುತ್ತೆ. ಈ ವ್ಯಕ್ತಿ ಅಷ್ಟು ಈಸಿಯಾಗಿ ಯಾರಿಗೂ ತನ್ನ ವಿಚಾರಗಳನ್ನ ತಿಳ್ಕೊಳ್ಳೋದಕ್ಕೆ ಬಿಡ್ತಾ ಇಲ್ಲ. ಇಲ್ಲಿ ಏನೋ ಒಂದ್ let go, ಯಾರೋ ನನ್ನನ್ನ ಬಿಟ್ಟು ಹೋಗ್ಬಿಡ್ತಾರೆ ಅನ್ನೋ ಭಯದಲ್ಲೇ ಯಾವಾಗ್ಲೂ ಬದುಕ್ತಾ ಇರ್ತಾರೆ. ಆ ಒಂದು ಎನರ್ಜಿ ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಈ ವ್ಯಕ್ತಿ ಅನ್ಕೊಳ್ತಾ ಇರೋ ತರ ಏನು ಸಿಚುವೇಶನ್ ಇಲ್ಲ. ಇವರೇ ಏನೇನೋ ಇಮ್ಯಾಜಿನ್ ಮಾಡ್ಕೊಂಡು ತುಂಬಾನೇ ಜಾಸ್ತಿ ಓವರ್ ರೆಸ್ಪಾನ್ಸಿಬಿಲಿಟೀಸ್ನ ತಗೊಂಡಿರೋದು ಇಲ್ಲಿ ಕಾಣಿಸ್ತಾ ಇದೆ. ಅಂಡ್ ಒನ್ ಮೋರ್ ಥಿಂಗ್ ಏನಂದ್ರೆ, ಇವರು 3rd party situation ಅಲ್ಲಿ ಕೂಡ ಇದೇ ತರ ಒಂಥರ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಗಿರೋದು, ಅಥವಾ ಈ 3rd party ಇವ್ರ ಮೇಲೆ ತುಂಬಾನೇ ಜಾಸ್ತಿ ಕೆಲಸಗಳು ಕೊಡ್ತಿರ್ಬೋದು, ಅಥವಾ ಇದು ಮಾಡಲೇಬೇಕು ನೀನು ಅಂತ ಪ್ರೆಷರ್ ಆಗ್ತಿರ್ಬೋದು, ಅಥವಾ ನಿನಗೆ ನಾನು ಬೇಕು ಅಂದರೆ ನೀನು ಇಷ್ಟೆಲ್ಲ ತರಲೇಬೇಕು, ಇಷ್ಟೆಲ್ಲ ಮಾಡಲೇಬೇಕು ಅನ್ನೋದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಮೇ ಬಿ ಅದಕ್ಕೋಸ್ಕರ ಈ ವ್ಯಕ್ತಿ ತುಂಬಾ ದುಡಿತಾ ಇರ್ಬೋದು, ಅದು ಕೂಡ ಎನರ್ಜಿ ಇಲ್ಲಿ ಕಾಣಿಸ್ತಾ ಇದೆ. But he is not happy ಅನ್ನೋ ಥರ ಕಾಣಿಸ್ತಾ ಇದೆ ಇನ್ಸೈಡಿಂದ. ಇನ್ನು ಲಾಸ್ಟ್ ಕಾರ್ಡ್ ಬಂದ್ಬಿಟ್ಟು the sun card ಬಂದಿದೆ. ಸನ್ ಕಾರ್ಡ್ ಬಂದ್ಬಿಟ್ಟು ನಾನು ಒಂದು ಯೂನಿವರ್ಸ್ ಮೆಸೇಜ್ ಅಂತ ತಗೊಳ್ತೀನಿ, ನೋಡೋಣ ಯಾವ ಥರ ಬಂದಿದೆ ಅಂತ ಹೇಳಿ. ಸನ್ ಕಾರ್ಡ್ ಬಂದು ಇವರ ಸಿಂಪ್ಲಿಸಿಟಿನ ತೋರಿಸುತ್ತೆ. ಇವರು ಸದ್ಯಕ್ಕೆ 3rd party ಜೊತೆ ನೀವು ಕೇಳೋದಾದ್ರೆ ಯಾವ ಥರ ಇದ್ದಾರೆ ಅಂತ ಹೇಳಿ, ಈ ಪರ್ಸನ್ ಹ್ಯಾಪಿಯಾಗಿದ್ದಾರೆ. ಒಳಗಡೆಯಿಂದ ಹ್ಯಾಪಿಯಾಗಿಲ್ಲ ಅಂದ್ರು ತಾನು ಹ್ಯಾಪಿ ಆಗಿದ್ದೀನಿ ಅಂತ ಮೇಲ್ಗಡೆಯಿಂದ ತೋರಿಸುವಂತ ಎಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. Because nine of swords already ಅವರು ಟಯರ್ಡ್ ಆಗಿರೋದು ತೋರಿಸ್ತಾ ಇದೆ. ಅದಾದ್ಮೇಲೆ ಸನ್ ಕಾರ್ಡ್ ಬಂದಿರೋದ್ರಿಂದ ಮೇಲ್ಗಡೆ ಅವರು ಸಂತೋಷವಾಗಿದ್ದೀನಿ ಅಂತ ಹೇಳಿ ತೋರಿಸ್ತಾ ಇರ್ಬೋದು. ಇಲ್ಲ ಈ ಪರ್ಸನ್ ಬೇಸಿಕಲಿ ಒಂದು ಹ್ಯಾಪಿ ಹ್ಯಾಪಿ ಪರ್ಸನ್ ಇರ್ಬೋದು, ತನ್ನ ರಿಲೇಶನ್ಶಿಪ್ ಕೂಡ ತುಂಬಾ ಹ್ಯಾಪಿ ಆಗಿದೆ ಅಂತ ಹೇಳಿ ತೋರಿಸ್ಕೊಳ್ತಿರೋ ಪ್ರಯತ್ನಗಳು ಕೂಡ ಮಾಡ್ತಿರ್ಬೋದು. ಆದರೆ ಸದ್ಯಕ್ಕೆ ಇವರು ಅಷ್ಟೊಂದು 3rd party ಅಂತ ಬಂದ್ರೆ ಲೈಕ್ ತುಂಬಾನೇ ಖುಷಿಯಾಗಿ ಇಲ್ಲ ಅಂದ್ರೂ ಕೂಡ ತುಂಬಾ ಖುಷಿಯಾಗಿದ್ದೀನಿ ಅಂತ ತೋರಿಸ್ಕೊಳ್ಳೋ ಅಂತ ಪ್ರಯತ್ನನ ಮಾಡ್ತಾ ಇದ್ದಾರೆ. Because ಈ ಟೈಮಲ್ಲಿ ಅವ್ರೇನಾದ್ರೂ ನಾನು ಖುಷಿಯಾಗಿಲ್ಲ ಅಂತ ಹೇಳಿದ್ರೆ ಜನ ನನ್ನ ನೋಡಿ ನಗ್ಬೋದು, ನನ್ನನ್ನ ಆಡ್ಕೊಳ್ಬೋದು, ನನ್ನನ್ನ ಒಂಥರ ಏನೋ ಒಂಥರ ಕಾಮಿಡಿ ಅಂತರ ನೋಡ್ಬೋದು ಅಂತ ಹೇಳಿ ಇವರು ಅವ್ರನ್ನವರು ಖುಷಿಯಾಗಿ ಇಟ್ಕೊಳ್ಳೋ ಥರ ತೋರಿಸ್ತಾ ಇದ್ದಾರೆ. ಮತ್ತು ಇವ್ರಿಗೆ ಏನಂದ್ರೆ ಈ ಪರ್ಸನ್ ಬೇಸಿಕಲಿ ತುಂಬ ಲಕ್ಸುರಿ ಇಷ್ಟಪಡುವಂಥವ್ರು, ತುಂಬ ಹಣಕಾಸನ್ನ ಇಷ್ಟಪಡೋರು, ಜನ ಏನು ಅವ್ರ ಬಗ್ಗೆ ಮಾತಾಡಿದ್ರು ಕೇರ್ ಮಾಡದೇ ಇರುವಂಥ ಪರ್ಸನು, ತುಂಬ ಹ್ಯಾಪಿಯಾಗಿ ಜಾಯ್ಫುಲ್ ಆಗಿ ಇರುವಂಥ ಪರ್ಸನ್ ಇವರು. ತುಂಬ ಪಾಸಿಟಿವ್ನ ಕ್ರಿಯೇಟ್ ಮಾಡೋದಕ್ಕೆ ತುಂಬ ಟ್ರೈ ಮಾಡ್ತಾರೆ. ಅವ್ರ ಕೈಯಲ್ಲಿ ಆಗಿಲ್ಲ ಅಂದರೂ ತುಂಬ ಪಾಸಿಟಿವ್ ಆಗಿರೋದಕ್ಕೆ ಟ್ರೈ ಮಾಡ್ತಾರೆ. ಅವರಿಗೆ ಆ ಜೀವನನ ಜೀವನ ಥರ ಜೀವಿಸೋದಕ್ಕೆ ಇಷ್ಟ. ಅವ್ರನ್ನ ಲೈಫ್ನ ಫುಲ್ಲಾಗಿ ಲೀವ್ ಮಾಡಬೇಕು, ಅದು ಅವ್ರಿಗೆ ಆಸೆ ಇದೆ. ಗುಡ್ ರಿಲೇಶನ್ಶಿಪ್ಪಲ್ಲಿ ಅವರು ಎಂಜಾಯ್ ಮಾಡ್ತಿದ್ದಾರೆ, ಕಂಪನಿ ಒಬ್ರು ಒಬ್ಬೊಬ್ರು ಕಂಪ್ನಿನ ಎಂಜಾಯ್ ಮಾಡ್ತಿದ್ದಾರೆ ಅಂತ ಹೇಳಿ ಒಂದ್ ಸೈಡ್ ಹೇಳ್ಬೋದು ಇಲ್ಲಿ. ಬಟ್ ಆದರೆ ಮೇ ಬಿ ಟಯರ್ಡ್ ಆಗಿರೋದು ಅವರಿಗೆ ಅವರು ಇಲ್ಲಿ ಕಾಣಿಸ್ತಾ ಇದೆ. ಟಯರ್ಡ್ ಆಗಿರೋದು, ಜನಗಳಿಂದ ದೂರ ಹೋಗ್ತಾ ಇರೋದು ಎಲ್ಲ ಕಾಣಿಸ್ತಾ ಇದೆ. ಇನ್ನೊಂದ್ ಕಡೆ ಎಲ್ಲೋ ನಾನು ಸ್ವಲ್ಪ ಚೆನ್ನಾಗಿದ್ದೀನಿ ಅಂತ ತೋರಿಸ್ಕೊಳ್ತಾ ಇರೋದು ಇಲ್ಲಿ ಕಾಣಿಸ್ತಾ ಇದೆ.
ಮತ್ತೆ ಒಬ್ಬ ಪರ್ಸನ್ ಇನ್ನೊಬ್ಬ ಪರ್ಸನ್ಗೆ ಸ್ವಲ್ಪ ಫ್ರೀಡಮ್ ಕೊಟ್ಟಿರೋದು ಕಾಣಿಸ್ತಾ ಇದೆ. ಇವಾಗಿರೋ 3rd party situation ಅಲ್ಲಿ ಅವರು ಆ ಪರ್ಸನ್ಗೆ ತುಂಬಾ ಫ್ರೀಡಮ್ ಕೊಟ್ಟಿದ್ದಾರೆ ಅಂತ ಅನ್ಸುತ್ತೆ. ಅದಕ್ಕೇನೆ ಆ ಪರ್ಸನ್ ತುಂಬಾ ಕಂಟ್ರೋಲ್ ಮಾಡ್ತಿದ್ದಾರೆ ಇವ್ರಿಗೆ. ತುಂಬಾ ಡಾಮಿನೇಟಿಂಗ್ ಒಂದು ರಿಲೇಶನ್ಶಿಪ್ ಕಾಣಿಸ್ತಾ ಇದೆ ನನಗೆ. ಡಾಮಿನೇಟಿಂಗ್ ಅನ್ನೋದಕ್ಕಿಂತ ಒಬ್ಬ ಪರ್ಸನ್ ಡಾಮಿನೇಟ್ ಮಾಡ್ತಿರ್ಬೋದು, ಇಷ್ಟು ಫ್ರೀಡಮ್ ಕೊಟ್ಟಿರೋದ್ರಿಂದ ಯಾರೋ ಒಬ್ರು ಮಾಡ್ತಿರೋದು ಕಾಣಿಸ್ತಾ ಇದೆ. ಅದರ್ ಸೈಡಿಂದ ಅಷ್ಟೊಂದು ಡಾಮಿನೇಟಿಂಗ್ ನನಗೆ ಕಾಣಿಸ್ತಾ ಇಲ್ಲ. ಸೊ ಮೇ ಬಿ ಈ ಪರ್ಸನ್ ಮತ್ತೆ ನಾನು ಡಾಮಿನೇಟ್ ಮಾಡೋದಕ್ಕೆ ಶುರು ಮಾಡಿದ್ರೆ ರಿಲೇಶನ್ಶಿಪ್ ಇವಾಗಿರೋದು ಕೂಡ ಹಾಳಾಗೋಗ್ಬಿಡುತ್ತೆ. ಆಮೇಲೆ ನನಗೆ ಜನ ನಿಂದೆ ಪ್ರಾಬ್ಲಮು, ನೀನೇ ಏನೋ ಸಮಸ್ಯೆ ಮಾಡ್ತಿದ್ಯಾ ಅಂತ ಹೇಳೋದಕ್ಕೆ ಶುರು ಮಾಡ್ತಾರೆ ಅಂತ ಹೇಳಿ ತುಂಬಾನೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರೋದು, ತುಂಬಾ ಹ್ಯಾಪಿ ಮೂಮೆಂಟ್ಸ್ ಕ್ರಿಯೇಟ್ ಮಾಡ್ತಿರೋದು, ಅವ್ರು ಹೇಳಿದ್ದೆಲ್ಲ ಮಾಡ್ತಿರೋದು, ಅವ್ರಿಗೆ ಸಂತೋಷದ ಕ್ಷಣಗಳನ್ನ ಕ್ರಿಯೇಟ್ ಮಾಡಿ ಕೊಡ್ತಾ ಇರೋದು ಇಲ್ಲಿ ಕಾಣಿಸ್ತಾ ಇದೆ. ಬೇಸಿಕಲಿ ಈ ಪರ್ಸನ್ ತುಂಬಾ ಟಯರ್ಡ್ ಆಗಿದ್ದಾರೆ ಗೈಸ್, ಜನದಿಂದ ದೂರ ಹೋಗ್ತಿದ್ದಾರೆ. ಏನೋ ಒಂದ್ ಸತ್ಯ ಬೆಳಕಿಗೆ ಬಂದು ಅದನ್ನ ಪ್ರಮಾಣಿಸಿ ನೋಡೇ ಇಲ್ಲ ಇವರು, ಹಂಗೇನೆ ದೂರ ಹೋಗಿರೋದು ಇಲ್ಲಿ ಕಾಣಿಸ್ತಾ ಇದೆ. ಸೊ 3rd ಪಾರ್ಟಿಲಿ ಖುಷಿಯಾಗಿಲ್ಲ ಅಂದ್ರೂ ಖುಷಿಯಾಗಿದ್ದೀನಿ ಅಂತ ತೋರ್ಸ್ಕೊಳ್ಳೋ ಅಂತ ಎಲ್ಲ ಪ್ರಯತ್ನಗಳನ್ನು ಈ ಪರ್ಸನ್ ಮಾಡ್ತಾ ಇದ್ದಾರೆ. ಸೊ ಗೈಸ್, ಇದು ಇವತ್ತಿನ ರೀಡಿಂಗ್ ಆಗಿತ್ತು. ಮತ್ತೆ ಮುಂದಿನ ರೀಡಿಂಗ್ ಅಲ್ಲಿ ಸಿಗೋಣ ಇದೇ ತರ ಒಂದು ಒಳ್ಳೆ ಟಾಪಿಕ್ ಜೊತೆ. ಹೋಪ್ಫುಲಿ ಈ ರೀಡಿಂಗ್ ಇಷ್ಟ ಆಯ್ತು ಅಂತ ತಿಳ್ಕೊಂಡು ನಾನು ಇವತ್ತಿನ ರೀಡಿಂಗ್ ನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ರೀಡಿಂಗ್ ಅಲ್ಲಿ ಸಿಗೋಣ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.